ನಿಮ್ಮವ್ವ ನಿಮ್ಮಪ್ಪ ಇಬ್ರು ಬಂದು ಜಗಳ ಮಾಡಿದ್ರನ? ಆ ನಮ್ಮವ್ವ ನಮ್ಮಪ್ಪನ ಜೊತೆಗೆ ಎದ್ರ ಸಂಬಂಧ ನೀ ಫೋನ್ ಹಚ್ಚ ಕರ್ಸಿದ್ದೇನ?
ಇಲ್ಲಪ್ಪ, ನಾ ಫೋನ್ ಹಚ್ಚಿ ಕರ್ಸಿಲ್ಲ ರೀ. ಅಲ್ಲ, ಯಾಕ ಹಂಗ ಮಾಡ್ತೀರಂತ ನಾನು ಫೋನ್ ಹಚ್ಚಿ ಎಲ್ಲಿ ಕರ್ಸಕ್ ಹೋಗಿನಿ?
ಮತ್ತೆ ಇಲ್ಲಿ ಬಾಯಾಗಿದ್ದು ಇಲ್ಲಿ ಮಾತಾಡಿದ್ದು ನಿಮ್ಮವ್ವ ನಿಮ್ಮಪ್ಪಗೆ ಹೆಂಗ್ ತಿಳಿತು? ಹ್ಮ್ ಅವ್ರಿಗೇನ್ ಕನಸು ಬಿತ್ತಾ? ಅವ್ರಾಗೆ ಬಂದ್ರ ಹಂಗಾರ? ಹ್ಮ್ ನೀ ಹೇಳಾರ್ದ ಅವ್ರ ಬಂದ್ರ? ಅದನ್ನೇ ಕೇಳ್ತಾ ಇರೋದ್ ನಾನು ನಿಂಗ.
ಅದು ಇಲ್ಲ, ಹಬ್ಬಕ್ಕ ಇವ್ರು ಬರಲ್ಲ ಅನ್ನಕತ್ತಾರ ಅಂತ ಹೇಳಿದೆ. ಯಾಕ ಅಂದ್ರೆ ಹಿಂಗ ಸ್ವಲ್ಪ ಆ, ಮನಸ್ಥಿತಿ ಸರಿ ಇಲ್ಲ ಅಂತ ಅಂದೆ.
ನೋಡ, ನೀ ಹಿಂಗ ಮಾಡ್ಕೊಂತ ಹೊಂಟಿ ಬಾರಿ ಇದಕತೆ. ನೀ ಹೇಳಾರ್ದ ಅವ್ರಿಗೇನು ಗೊತ್ತಾಗಲ್ಲ, ನೀ ಹೇಳಿದ್ದ ಕರೆ ಐತಿ. ಆ
ಹೌದು, ಕಷ್ಟ ಸುಖ ಮತ್ತೆ ತಂದೆ ತಾಯಿ ಹತ್ರ ಹೇಳ್ಕೊಳ್ಳೋದು ಇನ್ಯಾರ ಹತ್ರ ಹೇಳ್ಕೋಬೇಕು? ಆ, ಹೇಳ್ಕೊಂಡೆ ಏನ್ ತಪ್ಪದ್ರಾಗ? ಕತಿ ನಿಮ್ದೊಂದು ತಗ, ಯಾರ ಹತ್ರ ಬಾಯಿ ಬಿಡ್ಬಾರ್ದನ್ರಿ? ಆ?
ಬಿಟ್ಟಿ ಇಲ್ಲ ಬಾಯ್ ಬಿಟ್ಟಿ ಇಲ್ಲ, ಚಲೋ ಆತ್ ತಗೋ. ಏನ ಒಳ್ಳೆ ಕೆಲಸ ಮಾಡಿ ಬಿಟ್ಟು ಬಾಯ್ ಬಿಟ್ಟು ಒಳ್ಳೆ ಕೆಲಸ ಮಾಡಿ, ಸರಿ ಆತ್ ತಗೋ. ಏನ ಇದನ್ನ ಮಾಡ್ಕೊಂತ ಕೂತ್ಬಿಡು. ಅಂಗಡಿಗೆ ಯಾಕೆ ಮೂರ್ ದಿನ ಆತ್ ನೀ ಬಂದಿಲ್ಲಲ್ಲ? ಆ ಏನ್ ನೀ ಬರ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ ಅಂತ ಮಾಡ್ಬಿಟ್ಟೇನ? ಬರಬೇಕಂತೇಳಿ ಏನ್ ಕಾಲ್ ಬಿಡ್ಬೇಕನ ಹಂಗಾರ ನಾನು ನಿಂದ? ಆ ನಿಂದು ನಿನದು ಅನ್ನೋದು ನಿನಗಿತ್ತಂದ್ರ ಬರ್ತಿ, ಇಲ್ಲ ಅಂದ್ರೆ ಇಲ್ಲ. ನಾ ಯಾಕೆ ತಲೆ ಕೆಡಿಸ್ಕೊಲಿ? ನಮ್ಮ ಅವ್ಗ ನಮ್ಮ ಅಪ್ಪಗ ಬೇಜಾರ್ ಮಾಡ್ಸಿದಿ ಒಟ್ಟು ಅವ್ರನ್ನ ಕರೆದು. ನಿನ್ನ ಮಾತು ಕೇಳ್ಕೊಂಡು ಬಂದು ಜಗಳ ಮಾಡ್ಯಾರಲ್ಲ ಅವ್ರು. ನಾನು ಹೋಗ್ಲಿ ಪಾಪ, ಇದನ್ನ ಮುಂದುವರ್ಸೋದು ಬೇಡ ಏನ ಅಂತ ಮಾಡಿದ್ದೆ. ನಾ ಬರಲ್ಲ, ನಾನು ಬರದೇ ಇಲ್ಲ ನಿಮ್ಮ ಅವನ ಮನೆಗೆ, ನಿಮ್ಮ ಅಪ್ಪನ ಮನೆಗೆ. ಅದ್ ಏನ್ ಮಾಡ್ತೀಯ ಮಾಡ್ಕೊ ನೋಡು.
ರಾಕ್ಯಾ, ಅಲ್ಲ ಅದ್ ಏನ್ ಮಾಡ್ಕೋತಿ ಮಾಡ್ಕೊ ಅಂತ ಅನ್ನಕ ಆಕೇನು ಶತ್ರು ಅಲ್ಲಪ್ಪ, ಹೆಂಡ್ತಿ. ಏನ ನೋಡಪ್ಪ, ನಿನಗ ಹೋಗ್ಬೇಕನ್ನ ಮನ್ಸಿದ್ರ ಹೋಗು, ಬಿಡ್ಬೇಕನ್ಸಿದ್ರ ಬಿಡು. ನಾ ಮಾತ್ರ ನಿನಗ ಹೋಗಂತೇಳಿ ಹೇಳೇನಿ. ಏನ ನಾನ ಏನ ನಿನಗ ಹೇಳ್ಕೊಟ್ ನೀನ್ ತಲಿ ಕೆಡ್ಸಾಕತ್ತೇನೆ ಅನ್ನೋ ಅರ್ಥಕ್ ಮಾತು ಬರಾಕತ್ತಾವ, ಅದನ್ನ ಮಾತ್ರ ತಪ್ಪಸಪ್ಪ. ಏನ ನಿನಗ ಏನ್ ಅನಸತ್ತಲ್ಲ ಅದನ್ನ ಮಾಡು. ಲೆಕ್ಕದಂತ ನೋಡಿದ್ರೆ ಏನ ಹಠ ಸಾಧಿಸ್ಕೊಂತ ಹೋಗಾಕ ಇದು ಇವತ್ತು ನಿನ್ನೆ ಬಿಟ್ಟು ಹೋಗೋ ಸಂಬಂಧ ಅಲ್ಲ, ಸಾವಿರ ವರ್ಷದ ಸಂಬಂಧ. ಏನ ಇದನ್ನ ಹಂಗ ಮುಂದುವರ್ಸ್ಕೊಂಡು ಹೋಗಾಕ್ ಹೋಗ್ಬೇಡ, ಬಿಟ್ಬಿಡು ಹೋಲತ್ತಾಗ. ಮತ್ತ ಅವ್ರಿಗೆ ಯಾರದಾರ? ಮಾಳ್ಯಾನು ನೀನ, ಮಗನು ನೀನ. ಮತ್ತ ಈಗ ಹೋಗ್ಲಿಲ್ಲ ಅಂದ್ರೆ ಹೆಂಗ? ಹ್ಮ್, ಹೋಗ್ ಹೋಗಿ ಮಾತಾಡ್ಸ್ಕೊಂಡು ಬಾ.
ಅವ ಈ ವಿಚಾರದಾಗ ನೀ ತಲೆ ಹಾಕಕ್ ಬಿಡವ. ಏನು ಇದು ನಿನಗೆ ಗೊತ್ತಾಗೋದಿಲ್ಲ ಬಾ.
ಏನಿದೆ, ನಾನು ಸರ್ಪ್ರೈಸ್ ಆಗಿ ಬರೋಣ ಅಂದ್ರೆ ಏನೋ ಬಾಯ್ ನಡೀತಾ ಐತಿಲ್ಲೇ.
ಅಕ್ಕ ಬಂದು ಒಳ್ಳೆ ಕೆಲಸ ಮಾಡಿದಿ, ಬಾ ಒಳಗ. ಬರ್ತೀನಿ ಅಂತ ಒಂದ್ ಮಾತು ಹೇಳ್ಬೇಕಾ? ಅಲ್ಲೇ ಇದು ಬಸ್ ಸ್ಟ್ಯಾಂಡ್ಗೆ ಬಂದು ಕರ್ಕೊಂಡ್ ಬರ್ತಿದ್ನೆ.
ಇರ್ಲಿ ಬೇಡ, ಬಸ್ ಸ್ಟ್ಯಾಂಡ್ ಏನ್ ದೂರ ಐತಿ, ಆರಾಮ್ ಅಡ್ಡಾಡ್ಕೊಂತ ಬಂದೆ. ಹೌದು, ಏನು ಬಾಯ್ ಆಗಕತ್ತಲ್ಲ, ಯಾಕ? ಏ- ಏನಾತ? ಅಲ್ಲ, ಹೇಳ್ಬೇಕನ್ಸಿದ್ರೆ ಹೇಳ್ರಿ, ಇಲ್ಲಾಂದ್ರೆ ಬೇಡ.
ಅಯ್ಯೋ ಅಕ್ಕ, ನೀನೇನು ಹೊರಗಿನಕೇನ? ಹಾ ಏನಿಲ್ಲ ಬಾ. ಅದು ಇವ್ರವ್ವ ಇವ್ರಪ್ಪಂದು, ಹಾ ಇವ್ರವ್ವ ಇವ್ರಪ್ಪ, ಇವ್ರಪ್ಪ ಅನ್ನೋದ್ಕಿಂತ ಇವ್ರವ್ವಂದು ಸುಮ್ಮನೆ ಏನೋ ಬ್ಯಾಡ್ದು ಇಡ್ದಿದ್ದು ಮಾತಾಡೋದು, ಏನೇನಾರ ಹೇಳೋದು, ಹಾ ಒಂಥರ ಬೇಜಾರಾಗೋಂಗ್ ನಡ್ಕೊಳ್ಳೋದು, ಯಾರಿಗೆ ಏನ್ ಅನಿಸ್ತತಿ ಅನ್ನೋದು ವಿಚಾರನೇ ಮಾಡಂಗಿಲ್ಲ. ಒಟ್ಟು ಅವ್ರಿಗೆ ಹೆಂಗ್ ಬೇಕೋ ಅವ್ರ ಮೂಗಿನ ನೇರಕ್ಕೆ ವಿಚಾರ ಮಾಡೋದು.
ಆತ ಮುಗಿತಾ ಇನ್ನೂ ಇಲ್ಲ. ಬಂದರ್ ಮುಂದ ಹೋದರ್ ಮುಂದ ಎಲ್ಲಾರ್ ಮುಂದ ಬರೀ ಇದನ್ನೇ ಒದರ್ರಿ.
ನೋಡು ನೋಡು ನೋಡು, ಒದ್ರುಗಿದ್ರು ಅನ್ಬೇಡ.
ಮತ್ತಿನ್ನೇನ್ ಅನ್ಬೇಕ್ರಿ? ಸುಮ್ನೆ ಇದ್ದಿದ್ರಕ್ಕಿತ್ತಲ್ಲ, ಅವ್ರ ಮುಂದೆ ಹೇಳೋ ಕೆಲ್ಸ ಏನೈತಿ? ನಮ್ಮವ್ವ ಹಂಗ ನಮ್ಮಪ್ಪ ಹಿಂಗ ಅಂತೇಳಿ ನಾನ್ ಅದೇ ಕೆಲಸ ಮಾಡಿದ್ರೆ ನಿಮಗ್ ಬೇಜಾರಾಕೈತೆ ಇಲ್ಲ? ಹೌದು ರಾಕ್ಯಾ, ಸುಮ್ನಿರಪ್ಪ, ಯಾಕ ಹಂಗ ಮಾತಾಡ್ತಿ?
ಅಲ್ಲವಾ, ಅದ್ರಾಗೇನೈತೆ? ಆಕೇನ್ ಬ್ಯಾರೆ ಯಾರನ?
ಬೇರೆ ಯಾರು ಅಲ್ಲ ಅಂತ ನಿನಗ ಅನಸ್ತತಿ, ನನಗ ಅನಸ್ತತಿ, ಅದ್ರ ಅಕ್ಕಿಗೆ ಅನಸ್ಬೇಕಲ್ಲಪ್ಪ. ಅವ್ರವ ಅಪ್ಪನ ಸುದ್ದಿ ನೀ ಹಿಂಗೆ ಹೇಳ್ತಾರಲ್ಲ ಅಂತ ಆಕಿಗ್ ಸಿಟ್ಟಾತ ಏನ ಯಾರಿಗ್ ಗೊತ್ತು. ಹೋಗ್ಲಿ ಬಿಡು, ಅದೆಲ್ಲ ಏನ್ ಅನ್ನಕ್ ಹೋಗ್ಬೇಡ, ಸುಮ್ಮನೆ ಇರಪ್ಪ ನೀನು.
ಅಯ್ಯೋ ಕತಿ ನಿಂದೊಂದವ, ಮಾತಾಡ್ಬೇಡ ಅದ ಅನ್ಬೇಡ ಇದ ಅನ್ಬೇಡ ಅಂತ ಹೇಳ್ತೀವಿ. ಅವ್ರು ಮಾಡೋದು ಎಂತಾವದವ್ ಸಗಣಿ ತಿನ್ನೋ ಕೆಲ್ಸ.
ಹೌದು, ಅವ್ರು ಮಾಡಿದ್ದೆ ನಿಮಗ್ ಬಾಳ ತಪ್ಪಾಗ ಕಾಣ್ತತಿ. ಹೌದ್, ಮಗಳ ಸಲಾಗಿ ಬಂದ್ರಿ ಮಾತಾಡಕ ಏನಾತ? ಅಷ್ಟಕ್ಕೂ ಅತ್ತಿಯರಿಗೆ ಏನ್ ಬಾಯಿಗೆ ಬಂದಂಗ ಅವ್ರೇನ್ ಅಂದಿಲ್ಲ. ಕೇಳ್ರಿ, ಅತ್ತಿಯರು ಇಲ್ಲೇ ಅದಾರ. ಅದು ನಿಮ್ ಕರ್ತವ್ಯನೂ ಹೌದು, ನೀವು ಅವ್ರ ಮಗನೂ ಹೌದು, ಮತ್ತೆ ಹಳೆಯನೂ ಹೌದು. ಮತ್ತಂಗಾರ ನೀವು ನೋಡ್ಕೊಳ್ಳಾರ್ದೆ ಇನ್ಯಾರು ನೋಡ್ಕೋಬೇಕು? ನಮ್ಮವ್ವ ನಮ್ಮಪ್ಪನ ನೀವೇ ನೋಡ್ಕೋಬೇಕಲ್ಲ. ಅದ್ರಾಗ ಏನ್ ತಪ್ಪೈತೆ ಅವ್ರು ಹೇಳಿದ್ರಾಗ? ಹಂಗಾರ ನೀವು ನೋಡ್ಕೊಳಂಗಿಲ್ಲನ? ನಾಳೆ ನಮ್ಮವ್ವ ನಮ್ಮಪ್ಪನ ಆಸ್ತಿ ಎಲ್ಲ ಬಂದು ನಿಮಗೆ ಸೇರೋದು, ಅವಾಗ ಅದನ್ನ ತಗೊಂಡು ಅನ್ಭವ್ಸಕ್ ಚೆನ್ನಾಗ್ ಅನಸ್ತತಿ. ಆ ನೋಡ್ಕೊಳಕಾದ್ರ ಆಗಂಗಿಲ್ಲ ನಾಲ.
ಯಾರಿಗ್ ಬೇಕಾಗೈತಿ ನಿಮ್ಮ ಅವ್ವ ನಿಮ್ಮ ಅಪ್ಪನ ಆಸ್ತಿ? ಏನ್ ನನಗೇನ್ ಬೇಕಾಗಿಲ್ಲ. ಏನ ನೀನೇನಾರ ನಾನ್ ಅದ್ರ ಮೇಲೆ ಆಸೆ ಇಟ್ಕೊಂಡ್ ಕುಂತಾನಂತ ತಿಳ್ಕೊಂಡಿ ಏನ? ನಾ ಸ್ವಂತ ರಟ್ಟಿ ಮ್ಯಾಗ ದುಡಿದು ಮಾಡ್ಕೋಬೇಕನ್ನವ ಯಾವತ್ತು. ಹಾ, ಯಾವತ್ತು ನಾನು ಯಾರೋ ಏನೋ ಮಾಡ್ತಾರ ಕೊಡ್ತಾರ ಅಂತೇಳಿ ಅನ್ಕೊಂಡು ಮಗನೇ ಅಲ್ಲ ನಾನು. ಇಂಥ ಮಾತ್ ನೀ ಮಾತಾಡಕ್ ಹೋಗ್ಬೇಡ ನನ್ಗ.
ಅಲ್ವಾ, ನನ್ನ ಮಕ್ಕಳಿಗೆ ದುಡ್ಡು ತಿನ್ನೋದು ಕಲ್ಸೇನಿ, ಇನ್ನೊಬ್ರನ್ನ ಬಡದು ಇನ್ನೊಬ್ರದಕ್ಕೆ ಆಸೆ ಪಡೋದು ನಾ ಕಲ್ಸಿಲ್ಲವ. ಏನು ಹಂಗ ಮಾತಾಡ್ಬೇಡ, ನಿನ್ ಗಂಡನ್ ಮರ್ಯಾದೆ ನೀನ ತೆಗಿತೀಯನ ಹೇಳಂಗಾರ ನೋಡೋಣ. ಅತ್ತಿಯರ ಈಗ ಅಂತಾರಲ್ಲಿ ಇವ್ರು ನೋಡ್ಕೊಳಲ್ಲ ಅಂತೇಳಿ ಅವತ್ತು ಇವ್ರದ್ದು ಡ್ರೈ ಫ್ರೂಟ್ಸ್ ಅಂಗಡಿ ಹಾಕಕ ಅಪ್ಪಾಜಿನೇ ಸ್ಪಾಟ್ ಹುಡುಕಿದ್ದು, ಅಪ್ಪಾಜಿನೇ ಎಲ್ಲ ಮಾಡಿದ್ದು, ಅಪ್ಪಾಜಿನೇ ಕುತ್ಕೊಂಡು ಫರ್ನಿಚರ್ ರೆಡಿ ಮಾಡಿಸಿದ್ದು, ಮಾಲ್ ತರಿಸಿದ್ದು, ಹಾಕ್ಸಿದ್ದು, ಮಾಡಿದ್ದು, ಪ್ರತಿ ಒಂದು ಎಲ್ಲ ಮಾಡುವತ್ನೆ ಚೆನ್ನಾಗ್ ಅನಸ್ತ. ಸೀದಾ ಹೋಗಿ ಅಂಗಡಿ ಕುಂತ್ರು. ಹ್ಮ್ ಈಗ ಈಗಿಂತ ಮಾತಾ? ಅವತ್ತನ್ನ ಕಿತ್ತಂಗಾರ ನಾನೇ ಎಲ್ಲ ಮಾಡ್ಕೋತೀನಿ ಅಂತೇಳಿ ಓಹೋ ಎಲ್ಲ ಮಾಡಿ ಇಟ್ಟು ಮುಂದಿಟ್ಟ ಮೇಲೆ ಅವತ್ತು ಓಡಾಡಿದ್ ನಾನು ಅಪ್ಪಾಜಿ ಇಬ್ರೆ. ಹಾ, ಮಾವಾರಿ ಸತಿಗೆ ಎದಕ್ಕೂ ಕರ್ದಿಲ್ಲ ನಾವು. ಓಹೋ, ಏನ್ ಅವಾಗೆಲ್ಲ ಬೇಕಾತು, ಈಗ ಯಾವ್ದು ಬೇಡಾತನ. ಮನುಷ್ಯ ಟೈಮ್ ಬಂದಾಗ ಒಮ್ ಹಂಗ ಒಮ್ ಹಿಂಗ ಬದ್ಲಾಗಕ್ ಹೋಗ್ಬಾರ್ದು. ಹಾ, ಅವತ್ ನಮ್ಮಪ್ಪ ಮಾಡ್ಕೊಡ್ಲಿಲ್ಲ ಅಂದಿದ್ರೆ ಇವ್ರೇನ್ ಮಾಡ್ಕೊಂತಿದ್ರು?
ನೋಡು, ಅದಕ್ ದುಡ್ಡು ಕೊಟ್ಟೈತಿ. ನಿಮ್ಮ ಅಪ್ಪನ ಮನಿದೇನ್ ಒಂದ್ ರೂಪಾಯಿ ಖರ್ಚು ಮಾಡ್ಸಿಲ್ಲ ನಾನು. ಹಿಂಗೆಲ್ಲ ಮಾತಾಡ್ಬೇಡ. ಏನ ಒಂದ್ ರೂಪಾಯಿ ಖರ್ಚು ಮಾಡ್ಸಿಲ್ಲ.
ಏ ಸುಮ್ನಿರಿ, ಎಲ್ಲ ಮಾಡಿದ್ಮೇಲೆ ದುಡ್ಡು ಬಂತು ಕೊಟ್ರಿ, ಬಂದಿಲ್ಲ ಅಂದಿದ್ರೆ ಏನ್ ಮಾಡ್ತಿದ್ರಿ? ಆ ಅವತ್ತೆಲ್ಲ ಇವತ್ತು ಇಷ್ಟ ವ್ಯಾಪಾರ ಮಾಡಾಕತ್ತಿರೋ ಅದಕ್ಕೆ ಕಾರಣನೇ ನಮ್ಮಪ್ಪ ಆ ಅಂಗಡಿ ಹಾಕೊಟ್ಟ ಅಂತೇಳಿ. ಇಲ್ಲ ಅಂದಿದ್ರೆ ನೀವು ಹಾಕೊಂಡ್ ನೀವು ಮಾಡ್ಕೊಂಡು ಇಷ್ಟು ವರ್ಷದಾಗ ಆಗದೆ ಇರೋದು ನನ್ ಮದ್ವೆ ಮಾಡ್ಕೊಂಡ್ಮೇಲೆ ಆಗಿರೋದು ನಮ್ಮಪ್ಪ ಹಾಕೊಟ್ಟ ಅಂತೇಳಿ. ಇಲ್ಲಾಂದ್ರೆ ಎಲ್ಲ ಕಿತ್ತ. ಆ ಇದೆಲ್ಲ ನನ್ಗೇನ್ ಗೊತ್ತಿಲ್ಲ ಅಂತ ಮಾಡಿರ ನೀವ? ಇಂಥವೆಲ್ಲ ನನ್ನಂತೆಲ್ಲ ಹೇಳ್ಬೇಡ್ರಿ, ಇವೆಲ್ಲ ನಿಮ್ಗೆ ಬೇಕಾಕತಿ. ನೀವು ಅತ್ತಿ ಮಾವನ್ ಹೆಂಗ್ ನೋಡ್ಕೋಬೇಕನ್ನೋದು ನಿಮ್ ತಲೆಯಾಗ ಬರೋದಿಲ್ಲ ಅಲ್ಲ? ಓಹೋ, ಅಲ್ಲಿಂದ ಹೆಲ್ಪ್ ತಗೊಳಕತ್ತಿ ಈ ಮನಿಗೆ. ಎಲ್ಲಾರ್ಗೂ ಎಲ್ಲಾರ್ಗೂ ಸೇರೆ ಹೇಳ್ತಾ ಇದೀನಿ ನಾನು, ಒಬ್ರಿಗೆ ಇಬ್ರಿಗೆ ಅಂತ ಹೇಳ್ತಾ ಇಲ್ಲ, ಎಲ್ಲಾರ್ಗೂ ಸೇರೆ ಹೇಳ್ತಾ ಇದೀನಿ. ಅದೇ ನಮ್ಮಪ್ಪ ನಮ್ಮವನ್ ಮನೆಗೆ ಹೋಗೋದು, ಅವ್ರಿಗೆ ಏನಾರ ಹೆಲ್ಪ್ ಮಾಡೋದು, ಅವ್ರ ಮನೆಗೆ ಇರೋದು ಅಂದ್ರೆ ಇಲ್ಲಿ ಯಾರಿಗೂ ಆಗ್ ಬರಲ್ಲ, ಇನ್ಕ್ಲೂಡಿಂಗ್ ನೀವು ನಿಮಗೂ ಆಗ್ ಬರಲ್ಲ.
ಎಷ್ಟೆಲ್ಲ ಮಾತಾಡ್ತೀಯಲ್ಲ ನೀನು. ನನಗನ್ಸೈತಿ ನಿಮ್ಮಪ್ಪ ನಿಮ್ಮವನ್ ಮನಿಗೆ ಹೋಗ್ಬಾರ್ದು ಅಂತೇಳಿ. ನಮ್ಮ ಮನೆಗೆ ಯಾರು ಹೇಳ್ಕೊಟ್ಟಿಲ್ಲ ಏನ.
ಇದೇನಾರ ಈ ಡ್ರೈ ಫ್ರೂಟ್ಸ್ ಅಂಗಡಿ ಹಾಕಕ್ಕಿಂತ ಮುಂಚೆ ಈ ತರ ಜಗಳ ಆಗಿ ನನಗೇನಾರ ಬ್ಯಾಡ್ ಅನ್ಸಿದ್ರ ನಿಮ್ಮಪ್ಪ ಒಂದ್ ಅಂಗಡಿ ನೋಡೋದಿರ್ಲಿ, ಅವ್ರ ನನ್ನ ನನ್ನ ವಿಷಯಕ್ಕೆ ಬರಾಕು ನಾ ಬಿಡ್ತಿದ್ದಿಲ್ಲ. ಏನ ಇದೆಲ್ಲ ಆದ್ಮೇಲೆ ಹಂಗಂತೇಳಿ ಹಂಗಾರ ಅಂಗಡಿ ಹಾಕೊಟ್ಟಾರ ಅಂತೇಳಿ ಮಾಟಗಾರರಂದ್ರು ಸುಮ್ನೆ ಇರ್ಬೇಕು, ಜೀವ ತೆಗಿತಾರಂದ್ರು ಸುಮ್ನೆ ಇರ್ಬೇಕು. ಮತ್ತೆ ಅಂಗಡಿ ಹಾಕೊಟ್ಟಾರ ಅಂಗಡಿ ಹಾಕೊಟ್ಟಾರ ಅಂತೇಳಿ ಅಲ್ಲ ಹಾಕೊಟ್ರ ಕಷ್ಟಪಟ್ಟು ದುಡಿತಾ ಇರೋದಲ್ಲಿ ನಾನು ಏನ ನಾನು ಹೌದನ್ನಂಗ ನಮ್ಮ ಅಪ್ಪನು ಬರ್ತಾನ, ನೀನು ಬಂದ್ ನಿಂತಿರ್ತಿ. ಹಾಕೊಟ್ಟಾರ ಅಂದ ತಕ್ಷಣ ಹಂಗ ಅಂಗಡಿ ಬಾಗ್ಲ ಹಾಕೊಂಡ್ ಕುಂತ್ ಬಿಡ, ನಂಗ ರೊಕ್ಕ ಎಲ್ಲಿಂದ ಬರ್ತತ್ ನೋಡಣ. ನಾವ್ ಮಾಡ್ತಾ ಇದೇವೆ ಇಲ್ಲ ಅಲ್ಲಿ.
ಯಾಕೆ ಯಾಕೆ ಇಷ್ಟೊಂದು ಜಗಳ ಮಾಡಕತ್ತೀರಿ ನೀವು? ಅಲ್ಲ, ನೀ ಹಂಗ ಮಾತಾಡ್ತಿದ್ದಿಲ್ಲಲ್ಲ ಸಂಜನಾ. ಆ ಮಾತಾಡ್ಬೇಕ್ ಮಾತಾಡ್ತಿದ್ದಿಲ್ಲಕ್ಕ, ಈಗ ಮಾತಾಡೋಂಗ್ ಮಾಡ್ಯಾರ ಇವ್ರ. ಮೊನ್ನೆ ದೀಪಾವಳಿಗೆ ನಮ್ಮ ಅವ್ವ ನಮ್ಮಪ್ಪ ಕರೆದ್ರ ಇವ್ರು ಬರಲ್ಲ ಅಂತಂದ್ರ ಹಂಗಾರ ಹಿಂಗ ದ್ವೇಷನೇ ಮುಂದುವರ್ಸ್ಕೊಂಡು ಹೋಕಾರ ಇವ್ರು. ಆ ನಾ ಅದನ್ನೇ ಕೇಳ್ತಾ ಇರೋದ. ಆತಕ್ಕೆ ಅಂದಾಳ ನಮ್ಮವ್ವ ಅವತ್ ನಾ ಅದಕ್ಕ ನಾ ಅದಕ್ಕೆ ಇವ್ರು ಹೋಗಿ ಅಲ್ಲಿ ದವಾಖಾನೆಗೆ ಬಾಯಿಗೆ ಬಂದಂಗ್ ಬೈದಾರ, ನಾನು ಬೈದೇನಿ, ಅಪ್ಪ ಬೈದೈತಿ, ಅತ್ತಿ ಮಾವರು ಅವರು ಬೇಜಾರ್ ಮಾಡ್ಕೊಂಡ್ರು, ಎಲ್ಲಾರು ಹೇಳಿದ್ವಿ, ಮುಗಿದು ಹೋತು. ಹಬ್ಬಕ್ಕೆ ಕರ್ದಿದ್ಲ ಆಕಿ. ಅಲ್ಲ, ಈಗ ಅತ್ತಿಯರ್ ಒಂದ್ ಮಾತಂದ್ರ ಬೇಜಾರಾಕೈತಿ, ವಾಪಸ್ ತಾಯಿ ಮಗ ಕೂಡಂಗಿಲ್ಲನ? ಈಗ ನಿಮ್ಗೆ ಎಷ್ಟೆಲ್ಲ ಮಾತಾಡಿದ್ರಿ ಇವ್ರು, ವಾಪಸ್ ನೀವು ತಪ್ಪಾಡಿದ್ರೆ ಏನಾರ ಮಾಡ್ಕೊರವ ನೀವು ಗಂಡ ಹೆಂಡತಿ ನಿಮ್ ಜೊತೆ ಜಗಳ ಮಾಡಕ್ ನನಗ ಆಗಂಗಿಲ್ಲ. ಅಲ್ಲ, ಒಂದ್ ಮಾತಾಡಿದ್ರೆ ಕಡಿಮೆ, ಎರಡು ಮಾತಾಡಿದ್ರೆ ಹೆಚ್ಚಿಗೆ ಅಂತೀರಿ, ಏನ್ ಮಾಡೋದು? ಅತ್ತಗಲ್ಲ, ಆಕಿ ಏನಾರ ಹೇಳಕ್ ಹೋದ್ರ ಆಕಿನೂ ಓದಿರ್ತಾಳ, ನಿನಗೆ ಏನಾರ ಹೇಳಕ್ ಹೋದ್ರ ಅವ ನಿಂಗೆ ಗೊತ್ತಿಲ್ಲ, ಸುಮ್ಮನೆ ನಾ ತಿಳ್ದಂಗ ನಂಗೆ ಮಾಡ್ತೇನೆ ಅಂತಿ. ನಾ ಮಾತಾಡಕ ಹೋಗೋದಿಲ್ಲ.
ಅದಕ್ಕೆ ಈ ತರ ಅಣಸಾಕತ್ತಿ ನನಗ?
ಅಲ್ಲ, ನೀನು ಹಂಗ ಅಣಗ್ಸಕ್ ಹೋಗ್ಬಾರ್ದು. ಅಲ್ಲ, ನೀನು ಹೋಗ್ ಬರ್ಬೇಕು ಬೇಡ. ಆ ಏನ ಆಗದ ಅಕ್ಕವು? ಅದೇ ಅಕ್ಕ ನಾನು ಕೇಳ್ತಾ ಇರೋದು, ನೀವು ಅಷ್ಟೆಲ್ಲ ತಪ್ಪು ಮಾಡಿದ್ರಿ. ಆ ತಪ್ಪು ಮಾಡಿ ಪ್ರೆಗ್ನೆಂಟ್ ಆಗಿ ತಗ್ಸಿ ಅಷ್ಟೆಲ್ಲ ರಾಡೆ ಆತ. ಈಗ ಅತ್ತಿಯವರು ಕ್ಷಮಿಸಿಲ್ಲ ನಿಮ್ಮನ್ನ, ಇವ್ರು ಇವ್ರು ಕ್ಷಮಿಸಿಲ್ಲ ನಿಮ್ಮನ್ನ, ನೀವೆಲ್ಲ ಅಷ್ಟೆಲ್ಲ ಮಾತಾಡಿದ್ರಿ ಅವಾಗೆಲ್ಲ.
ಏ ಇಲ್ಲಡ, ನೀ ನಮ್ಮ ಅಕ್ಕನ ವಿಚಾರ ಮಾತಾಡ್ಬೇಡ.
ಏನಾತ್ ಮಾತಾಡಿದ್ರೆ?
ಈಗಂದಿ ನಿಮಗ ಅನ್ಸ್ಬೋದು ನಿಮ್ಮವ್ರು ಅಂತ, ನನಗ ಅನ್ಸಂಗಿಲ್ಲ ಬೇರೆದವ್ರು ಅಂತೇಳಿ ಅನಸ್ತತಿ ಅಂದಿ. ಅವ್ರ ಮುಂದ ಮಾತಾಡಿದ್ರ ನಿಮ್ಮಪ್ಪ ನಿಮ್ಮವನ್ ವಿಚಾರ ನಿಂಗ ಅವಮಾನ ಆತ. ನಮ್ಮ ಅಕ್ಕನ ವಿಚಾರ ಹಿಂಗೆಲ್ಲ ಮಾತಾಡಿದ್ರ ನಂಗ್ ಬೇಜಾರಾಗಂಗಿಲ್ಲ.
ನಾನು ಅದನ್ನೇ ಕೇಳ್ತಾ ಇರೋದು, ನೀವು ನಮ್ಮಪ್ಪ ನಮ್ಮವನ್ ವಿಚಾರ ಇವ್ರ ಮುಂದ್ ಮಾತಾಡ್ಬೋದು, ಇವ್ರ ವಿಚಾರ ನಾನು ಇಲ್ಲೇ ಮಾತಾಡ್ಬಾರ್ದು ಅಲ್ಲ?
ನೋಡು, ನೀನ್ ಯಾಕ ಬಾಳ ಹದ್ಮೀರುಂಟಿ, ನಾವೆಲ್ಲ ಮರ್ತಿರೋ ವಿಷಯ ಆಕಿನೂ ಮರ್ತಿರೋ ವಿಷಯ ನೆನಪ್ ಮಾಡ್ತಾ ಇದಿ.
ನೆನಪ್ ಮಾಡ್ತಾ ಇದೀನಿ, ನೆನಪ್ ಮಾಡಕ್ ಏನೈತಿ? ಅದೇನ್ ಯಾವತ್ತರ ಹೋಕೇತನ? ಯಾರಾದ್ರೂ ಅದನ್ನೇ ಫಸ್ಟ್ ನೆನಪಿಟ್ಕೊಳ್ಳೋದು. ಹಾ, ಈಗ ಹಂಗಾರ ಸಾದಾ ಸೀದಾ ಮದ್ವೆ ಆಕತನ? ಹಂಗಾರ ಅಕ್ಕತಿ ಹೇಳ್ರಂಗಾರ ನೋಡೋಣ ನೀವು. ಆಹಾ, ಇವೆಲ್ಲ ನನ್ನಂತೆಲ್ಲ ಹೇಳಕ್ ಬರ್ಬೇಡ್ರಿ. ಇಂಥ ಘಟನೆ ಯಾರು ಮರೆಯಕ್ ಸಾಧ್ಯ ಇಲ್ಲ.
ಅಲ್ಲ, ನಮ್ಮಕ್ಕ ಪಾಪ ಹಬ್ಬಕ್ ಬರಕಾಗಿಲ್ಲ ಅಂತ ಈಗ ಬಂದಾಳ, ಆಕಿ ಕಣ್ಣ ನೀರ್ ಹಾಕಿಸ್ತೀನಿ ನೀನು.
ಅಯ್ಯ ಅಕ್ಕ, ನೀವೇ ಕಳಕತ್ತೀರಿ, ಸುಮ್ನೆ ಹತ್ತು ಸೀನ್ ಕ್ರಿಯೇಟ್ ಮಾಡ್ಬೇಡ್ರಿ. ಅಲ್ಲ, ನಾನೇ ನಿಮಗ್ ಬೇಜಾರಾಗ್ಲಿ ಅಂತ ಹೇಳಿದ್ದಲ್ಲ, ಒಂದ್ ಎಕ್ಸಾಂಪಲ್ ಹೇಳಿದ್ದೆ. ಎಕ್ಸಾಂಪಲ್ ನೀನೇನ್ ಹೇಳ್ತಿ? ನನ್ನ ಮಗಳ ಬಗ್ಗೆ ಮಾತಾಡೋ ಅಧಿಕಾರ ನಿನಗೆ ಯಾರು ಕೊಟ್ರ? ಯಾಕ ನಾನೇ ಮನೆ ಸೊಸಿ ಅಲ್ಲ? ಅವ್ರ ಈ ಮನಿ ಒಳಗ್ ಬಂದ್ ಇರಕ್ ಒಪ್ಕೊಂಡೇನ್ ನಾನು, ಮಾತಾಡಕೇನ್ ಅಧಿಕಾರ ಇಲ್ಲ ನನ್ಗ?
ನೀನೇನ್ ಒಪ್ಕೊಳ್ಳೋದ? ನಮ್ಮ ಅಕ್ಕ ಬೇಕಂದ್ರ ಮನ್ಯಾಗ ಬಂದ್ ಇರ್ತಾಳ, ಬೇಡ ಅಂದ್ರೆ ಆಕಿ ಹೊರಗಿರ್ತಾಳ, ಅದ ಆಕಿ ಇಷ್ಟ. ನೀನೇನ ಮನಿ ಮಗಳಿಗೆ ಪರ್ಮಿಷನ್ ಕೊಡ್ಬೇಕ ನೀನ್?
ಅಲ್ಲ ರೀ, ನಿಮ್ದೊಳ್ಳೆ ಸರಿ ಆತಲ್ಲ ಇದು. ಈ ಅಲ್ಲ, ಹೆಂಗ್ ಮಾತಾಡ್ತೀರಿ ನೀವು?
ಏನ್ ಹೆಂಗ್ ಮಾತಾಡ್ತೀರಿ? ಸುಮ್ಮನೆ ಇರ್ತೇನೆ ಅಂತ ಬಾಯಿಗೆ ಬಂದಂಗ ಮಾತಾಡ್ತಿ, ಬಾಯಿಗೆ ಬಂದಂಗ ಮಾತಾಡ್ತಿ. ನಾನು ನೋಡಾತೀನಿ, ನಿನ್ನ ಮಾತು ಬಾಳ ಹದ್ದು ಮೀರ್ ಹೊಂಟಾವ.
ನೋಡವ, ನಿಮ್ ಗಂಡ ಹೆಂಡತಿ ಜಗಳ ಏನಿದ್ರು ನೀವೇ ಇಟ್ಕೋರಿ. ನೀ ನನ್ನ ಮಗಳನ್ನ ಎಳಿಬೇಕಾಗಿಲ್ಲ. ನಾಲ್ಕು ದಿನ ಇರಾಕ್ ಬಂದತಿ, ಇರ್ಲಿ. ಆಕಿ ಮಾಡಿದ ತಪ್ಪನ್ನ ಕ್ಷಮಿಸ್ಬೇಕಾದವ್ರು ನಾವು ತಂದೆ ತಾಯಿ, ನಾ ಕ್ಷಮಿಸೇನಿ. ಏನ ನೀ ಅದನ್ನ ಎತ್ತಿ ಅಣಸ್ಬೇಕಾಗಿಲ್ಲ. ಮಗಳೇ ಬರ್ವ, ಒಳಗ್ ಬಾ ನೀನ್, ಬಾ ಮಧುರ, ಒಳಗ್ ಬಾ ನೀನ್. ಸುಮ್ನೆ ಅವ್ರಿಬ್ರು ಜಗಳದಾಗ ಹೋಗ್ಬೇಡ. ಏನ ನಿಂತ್ ನಿಂತವ್ರಿಗೆ ಎಲ್ಲಾರ್ಗಿ ಎದ್ರ ಮೇಲೆ ಬರ್ತಾರ ಅವ್ರು. ಅತ್ತಿಯರ, ನೀವ್ ಮೊದ್ಲೇನ್ ಹೇಳಿದ್ರಿ? ನನ್ನ ಮಗಳನ್ನ ನಾ ಕ್ಷಮಿಸಲ್ಲ, ಯಾವತ್ತೂ ಆಕಿ ಮನಿ ಒಳಗ್ ಬಂದ್ ಇರಂಗಿಲ್ಲ ಅಂತ ಹೇಳಿದ್ರಿ. ಅಂತದು ಕ್ಷಮಿಸಿ ಮತ್ ಮನಿ ಒಳಗ್ ತಂದ್ ಇಟ್ಕೊಳಕತ್ತೀರಿ. ಇಲ್ಲೇ ಇರ್ತಾಳ ಇನ್ಮೇಲೆ ಅಂತಾನೂ ಹೇಳಿದ್ರಿ. ನಾನು ಎಲ್ಲದಕ್ಕೂ ಹೂ ಅಂದೇನೆ ಇಲ್ಲ. ಆ ಅಂತದ್ ಹೂ ಅಂದಕ್ಕೆ ಒಂದ್ ಮಾತಾಡಿದ್ರೆ ನಿಮ್ಗೆ ಅಷ್ಟು ಸಿಟ್ಟು ಬಂದ್ಬಿಡ್ತಲ್ಲ ನಿಮಗ? ಆ ಅಷ್ಟು ಸಿಟ್ಟು ಬಂದ್ಬಿಡ್ತಲ್ಲ?
ಹಂಗಂತೇಳಿ ಈಗ ನಿನ್ ಮದ್ವೆಯಾಗ ಹೇಳೈತೆ ಅಂತೇಳಿ ಈಗ ಆಕಿನ ಮನ್ಯಾಗ ಇಟ್ಕೊಬಾರ್ದನ? ಡಾಕ್ಟರ್ ಓದಕ್ ಹೊರಗಿದ್ಲ, ಈಗ ಓದಾಳ ಮುಗ್ಸಾಳ, ಈಗ ಏನ ಹೌದ ನಂಗೆ ಕೆಲಸ ಮಾಡ್ತದಾಳ, ಪಗಾರ ತಗೋತಾಳ, ಆಕಿ ಜೀವನ ಆಕಿ ಮಾಡ್ಕೋತಾಳ, ಆಕಿಗ್ ಬೇಕಾಗಿದ್ದ ತಂದು ಮಾಡ್ಕೊಳ್ಳೋ ಶಕ್ತಿ ಆಕಿಗ್ ದೇವ್ರು ಕೊಟ್ಟಾನ, ಆಕಿ ಇಲ್ಲೇ ಇರ್ತಾಳ. ಆಕಿಗೆ ಏನ ಅನ್ನೋ ಅವಶ್ಯಕತೆ ನಿನಗಿಲ್ಲ. ನಿಂದೆಷ್ಟೈತೆ ಅಷ್ಟು ಮಾತ್ರ ಮಾಡ್ಕೊಂಡಿರ್ಬೇಕು ನೀನು.
ಆ ನಮ್ಮವ್ವ ಹೇಳಿದ್ ನಿಜ ನಿಜ, ಸುಳ್ಳಲ್ಲ. ನನಗೆ ಈ ಮನಿ ಒಳಗ್ ಮರ್ಯಾದೆ ಇಲ್ಲ ಅಲ್ಲ? ಓಹೋ, ಅಂದ್ರೆ ಈಗ ನಾನ್ ಬ್ಯಾಡ್ ಅಂದ್ರೇನು ಬೇಕಂದ್ರೇನು, ನನ್ಗೆ ಏನಂದ್ರು ನಿಮ್ಗೆ ಯಾರಿಗೂ ಏನು ಡಿಫರೆನ್ಸ್ ಇಲ್ಲ ಅದಕ್ಕ.
ಏ ಏನಂದ್ರ ನಾವ್ ಯಾಕೆ ಕೇಳ್ಬೇಕು ನಿನ್ ಮಾತ್ನ? ನಮ್ಮ ಅಕ್ಕ ಈ ಮನ್ಯಾಗ ಇರ್ತಾಳ, ಆಕಿ ಈ ಮನಿ ಮಗಳದಾಳ. ನಿನಗೆ ಎಷ್ಟು ಅಧಿಕಾರ ಐತಲ್ಲ ಸೊಸಿಯಾಗಿ, ಮಗಳಾಗಿ ಅದಕ್ಕಿಂತ ಜಾಸ್ತಿ ಅಧಿಕಾರ ಐತಿ. ಆಕಿ ಮದುವೆ ಆಗಿ ಹೋಗೋ ಮಟ ಇಲ್ಲೇ ಇರ್ತಾಳ ನೋಡಿ. ಏನ್ ಮಾಡ್ತೀನಿ ನೀನು? ಇನ್ನು ಬೇರೆ ತಲೆ ತುಂಬ ಕಳ್ಸಾಳ ನಿಮ್ಮವ್ವ. ಓಹೋ, ಆ ಮನೆ ಮರ್ಯಾದಿಲ್ಲ ನಿನ್ಗಂತೇಳಿ ಹಿಂಗ ನಿಮ್ಮ ಅವ್ವನ್ ಮಾತು ಕೇಳಕತ್ರ ಏಲ್ ಗೆಲ್ ತಿಂತಿ ನೀನು? ಏನ ನಡಿ, ನಿನ್ ಜೋಡಿ ಮಾತಾಡೋರ್ ಯಾರು? ಅಕ್ಕ ನೀ ಒಳಗ್ ಬಾ.
ಈ ಮನಿ ಒಳಗ್ ನಂಗ್ ಮರ್ಯಾದೆ ಅನ್ನೋದೇ ಇಲ್ಲ. ಅಲ್ಲ ನೋಡ್, ನನ್ ಮಾತು ಯಾರಿಗೂ ಲೆಕ್ಕಕ್ಕಿಲ್ಲ. ನನ್ ಜೊತೆಗೆ ಹೆಂಗ್ ಮಾತಾಡ್ಬಿಟ್ರು ಇವ್ರು?
ಅಲ್ಲಪ್ಪ, ಏನ್ ಎಷ್ಟ್ ದಿನ ಅಂತ ಹಿಂಗ ಇರ್ತಿ? ಕೈ ತುಂಬಾ ಯಾವ್ದಾರ ಒಂದ್ ಒಳ್ಳೆ ಕೆಲಸ ಹುಡ್ಕೊಂಡು ನೀನೇ ಮಾಡ.
ಅಯ್ಯಯ್ಯಯ್ಯಯ್ಯಯ್ಯೋ ರೀ, ಎಲ್ಲ ಹಾಳಾಗಿ ಹೊಂಟತಿ, ಎಲ್ಲ ಹಾಳಾಗಿ ಹೊಂಟತಿ. ಹಿಂಗ ಕುಂತ್ರ ನಾವು ಸತ್ಯನಾಶ ಆಗೋದ್ ಗ್ಯಾರಂಟಿ.
ಎದ್ರ ಸಂಬಂಧ ಏನಾತ?
ಅಲ್ಲಪ್ಪ, ಥು, ಏನ್ ಹೇಳೋದ್ ಇದಕ್ಕ? ನಿನ್ ತಲ್ಯಾಗ ಬರೇ ಹೋಗಿ ಅವ್ರ ಇವ್ರ ಕೈ ಕೆಳಗೆ ಕೆಲಸ ಹುಡುಕ್ಬೇಕನ್ನೋದೈತೆ, ಸ್ವಂತವಾಗಿ ಏನಾರ ಮಾಡ್ಬೇಕನ್ನೋದೈತೆ.
ಸ್ವಂತವಾಗಿ ಮಾಡ್ಬೇಕವ. ಈಗ ಸದ್ಯಕ್ಕೆ ರೊಕ್ಕನೂ ಇಲ್ಲ ಒಂದೇದ್ದು, ಎರಡನೇದ್ದು ಏನ್ ಮಾಡ್ಬೇಕನ್ನೋದು ತಿಳಿಲಾರ್ದಂಗ ಆಗೈತವ. ಆ ಹೋಟ್ಲದ ಏನೋ ಮಾಡ್ಬೇಕು ಅಂತ ಮಾಡ್ದೆ, ಅದು ಏನು ಆಗ್ಲಿಲ್ಲ ವರ್ಕೌಟ್. ಏನ್ ಮಾಡ್ಲವ ನಾನು? ಹ್ಮ್
ಅಯ್ಯೋ ದೇವ್ರೇ, ಇನ್ನು ಏನ್ ಮಾಡ್ಲಿ ಅನ್ನೋದ್ರಾಗ ಅದಿಯಲ್ಲಲೇ. ಆಕಿ ನೋಡಕಿ, ನಿಮ್ ಕಾಕನ ಹೆಂಡತಿ ಆಕಿ ಗೌರಿ, ಅದೇನ ನರ್ಸರಿ ಗಿಡದ್ದು ಇದು ಚಾಲು ಮಾಡ್ಬೇಕು ಅಂತ ಆಸೆ ಪಟ್ಟಾಳ, ಏನ ಗೊತ್ತನ? ಅಯ್ಯೋ, ಅದನ್ನೇ ಮಾಡಿ ಹೋಗು.
ಅವ್ರು ಚಾಲು ಮಾಡ್ಬೇಕಂತ ಆಸೆ ಪಟ್ಟಾರ ಅಂತೀಯಲ್ಲವ.
ಅಯ್ಯ, ಆಕಿ ಆಕಿ ಅಂಗಡಿ ಬಾಜುಕ ತೆಗಿ ಅಂತ ನಿಂಗೆ ಹೇಳಿದ್ನೇನ? ಆಕಿ ಆಕಿ ಪಾಡಿ ತಕ್ಕೊಳ್ಳಿ, ಎಲ್ಲಾರ ತಕ್ಕೊಳ್ಳಿ ಜಾಗ ಹುಡ್ಕೊಂಡು. ಆಕಿ ಇನ್ನು ಶಿವಲಿಂಗಗಾತು ಅಕ್ಕಿಗಾತು ಇನ್ನು ಹುಬ್ಬಳ್ಳಿ ಪೇಟೆಗ ಒಡನಾಟಿಲ್ಲ. ಇಲ್ಲಿ ಹುಬ್ಬ ಹಳ್ಳ್ಯಾಗ ಹಾಕಿದ್ರೆ ಯಾರು ತಲೆ ಕೆಡ್ಸ್ಕೊತಾರ ಆಕಿ ನರ್ಸರಿಗೆ? ಆ ಯಾರು ತಲೆ ಕೆಡ್ಸ್ಕೊಳಲ್ಲ. ಆಕಿ ಹುಬ್ಳಿ ಪೇಟೆಗೆ ಹೋಗಿ ಅಲ್ಲೇ ಜಾಗ ಹುಡುಕಿ ಅಲ್ಲೇ ಏನು ಹೆಂಗ್ ನಡಿತೈತಿ ಅಂತ ಕೇಳಿ ಆಕಿ ಮಾಡಿ, ಓ ದೇವ್ರೆ, ಅದು ಆಗೋಗ ಮಾತೇ ಅಲ್ಲದ. ಅದಿನ್ನೂ ಭಾಳ ಟೈಮ್ ಹಿಡಿತೈತಿ. ನಿನಗೆ ಹುಬ್ಬಳ್ಳ್ಯಾಗ ಅಲ್ಲಿ ಅಡ್ಡಾಡಿ ಗೊತ್ತು, ನಾಲ್ಕು ಮಂದಿ ಬಳಗೈತಿ, ಪರಿಚಯದಾರ ಅದಾರ, ನಿನಗೆ ಎಲ್ಲಿ ಜಾಗ ಖಾಲಿ ಅದಾವ ಅಂತ ಗೊತ್ತಿರ್ತೈತಿ, ಎಲ್ಲಿ ಏನು ಮಾಡಿದ್ರೆ ಚಲೋ ಅಂತ ಗೊತ್ತಿರ್ತೈತಿ. ಸೀದಾ ಹೋಗು ನರ್ಸರಿ ಮಾಡೋದನ್ನ. ಹ್ಞೂ, ಕಾಯ್ದ್ರದು ಆರ್ಡರ್ಸ್ ತಗೋ, ಜಗ್ಗಷ್ಟು ಹಿಡಿದು ಹಾಕು, ಒಳ್ಳೆ ರೊಕ್ಕ ಮಾಡ್ಬೋದಲ್ಲ ಅದ್ರೊಳಗ.
ಹ್ಮ್ ಆದ್ರ ಈಗ ಅವ್ರು ಮಾಡ್ಬೇಕಂತಿದ್ದನ್ನ ನಾವು ಮಾಡಿದ್ರೆ ಒಂಥರ ಸರಿ ಅನಿಸುತ್ತನವ.
ಅವ್ರ ಮುಂದೆ ನೀನ್ ಯಾಕೆ ಹೇಳ್ತಿ ಇದನ್ನೆಲ್ಲ? ಆ ಏನು ಹೇಳ್ಬೇಡ, ಕೇಳ್ಬೇಡ, ಏನು ಹೇಳ್ಬೇಡ. ಸ್ವಲ್ಪ ದಿನ ಉಸುರೇ ಹೊಡಿಬೇಡ, ಸೀದಾ ಹೋಗು, ನಿನ್ ಪಾಡಿ ನೀನು ಆ ಜಾಗ ನೋಡ್ಕೊ, ಚಲೋ ತಂಗಲ್ಲಿ ತಂದು ಏನು ಮಾಡ್ಬೇಕು ಅದನ್ನ ಮಾಡು. ಏನು ಆ ಆ ಮಾಡು, ಹೇಳಕ ಹೋಗ್ಬೇಡ.
ಏ ಹೋಗವ, ಅದನ್ನ ಮಾಡಕ್ಕೆ ಇಷ್ಟ ಇಲ್ಲ ನಂಗೆ. ನನಗೆ ಮ್, ಈ ಒಂದು ಯಾವ್ದಾರ ಚಲೋದು ಈ ಕಂಪ್ಯೂಟರ್ ಕಂಪ್ಯೂಟರ್ ಲ್ಯಾಪ್ಟಾಪ್ದು ಇಲ್ಲ ಮೊಬೈಲ್ ಶೋರೂಮ್ ಇಂಥವು ಏನಾರು ತೆಗಿಬೇಕಂತ ಆಸೆ.
ಆ ಹ್ಞೂ ಆತು, ಅದೇನು ಮಾಡ್ತೀಯ ಮಾಡು, ನಾನೇನು ನಿನಗೆ ಇದನ್ನೇ ಮಾಡು ಅಂತ ಹೇಳಂಗಿಲ್ಲ. ಆಯ್ತಾ, ಮೊಬೈಲ್ ಶೋರೂಮ್ ತೆಗಿತೀಯಾ, ಹ್ಞೂ ಅದನ್ನೇ ತಕೊಂಡು ಹೋಗು. ಆದರೆ ಮೊದ್ಲದಕ್ಕೆ ರೊಕ್ಕ ಬೇಕಲ್ಲ.
ನಾನು ಅದೇ ಬಾ ಹೇಳೋದು, ಅದಕ್ಕೆ ರೊಕ್ಕ ಬೇಕಲ್ಲ.
ಏನ್ರಿ ನೀವೇ ಅಲ್ಲ ಅಂದಿದ್ದು ಆ ಜ್ಯೋತಿಗೆ ಐದು ಲಕ್ಷ ರೂಪಾಯಿ ಬಂದೈತಿ, ಆ ಲಾಯರ್ ಕೊಟ್ಟನ ಅಂತೇಳಿ. ಆ ರೊಕ್ಕನ ಆ ರೊಕ್ಕನ ಫಸ್ಟ್ ಹೋಗಿ ಇಸ್ಕೊಂಬಂದ್ಬಿಡ್ರಿ.
ಆ ಹಾ ನಮಗ್ ಕೊಡಕಂತೇಳಿ ತಂದಾರ ಅವ್ರು.
ಅಯ್ಯೋ ಒಂಚೂರು ಬಡ್ಡಿ ಹಾಕಿ ಕೊಟ್ರೆ ಆತ್ರಿ, ಅದಕ್ಕೇನಂತ ಫಸ್ಟ್ ಹೋಗಿ ಇಸ್ಕೊಂಬರ್ರಿ. ಅವ್ರಾರ ಏನು ಮಾಡ್ತಾರೆ ಈಗ, ಅದನ್ನ ತೆಗೆದಿಡ್ತಾರಿಲ್ಲ, ಅದನ್ನ ಫಸ್ಟ್ ಹೋಗಿ ತೊಗೊಂಡ್ಬರ್ರಿ, ಮಗನ ಬಿಸ್ನೆಸ್ಸಿಗೆ ಬೇಕು ಅಂತ ಕೇಳಿ ಏನು ಇಸ್ಕೊಂಡ್ ಬರ್ರಿ, ಇಸ್ಕೊಂಡ್ ಬರ್ರಿ ದೌಡು. ಅದನ್ನ ನಿಮ್ಮ ಶಿವಲಿಂಗ ಇಸ್ಕೋಬೇಕಂತ ಮಾಡ್ಯಾನ.
ಆ ಅಲ್ಲ ಮತ್ತ ಅವ್ ಇಸ್ಕೋಬೇಕಂತ ಮಾಡ್ಯಾನಂತಿ, ನಾ ಕೇಳಿದ್ರೆ ಏನ್ ಅನ್ಕೋಬೇಕು?
ಅಯ್ಯೋ ಇನ್ನೂ ಈ ಶಿವಲಿಂಗದ ವ್ಯತ್ಯಾಸ ಇದು ಜಗ ಸುದ್ದಿನೇ ಗೊತ್ತಿಲ್ಲ. ಹಾಂ ಅಂದ್ರೆ ಏನಾಗೈತಿ ಅಂತಂದ್ರೆ, ಈಗ ನಾನು ಹಾಗೆ ಗೌರಿ ಕಡೆ ಮಾತಾಡತ್ತಿದ್ದೆ, ಅವಾಗ ಆಕಿ ಹಿಂಗೆ ಇಸ್ಕೋಬೇಕಂತ ಮಾಡೇನಿ, ಹಿಂಗೆ ಇದು ಮಾಡ್ಬೇಕಂತ ಮಾಡೇನಿ ಅಂತಂದ್ಲ. ಅಂದು ಇನ್ನೂ ಶಿವಲಿಂಗ ಮನೆಗೆ ಬಂದಿಲ್ಲ, ಅವನ ಮುಂದೆ ಹೇಳಿಲ್ಲ, ಹಾಂ ಇನ್ನೂ ಯಾರಿಗೂ ಗೊತ್ತೇ ಇಲ್ಲ. ಹೌದು ಗೊತ್ತನ? ಅದಕ್ಕೆ ನಾ ಹೇಳೋದಾದ್ರೆ ಇದ್ರೊಡಿಲೆ ಮೊದಲು ಹೋಗಿ ಪಟ ಪಟ ರೊಕ್ಕ ಇಸ್ಕೊಂಬಂದ್ಬಿಡ್ರಿ. ಆಕೆ ಅವ್ನಿಗೆ ಹೇಳಿ ಆಮೇಲೆ ಅವ್ನು ಕೇಳೋ ಮಟ್ಟ ಅಂದ್ರೆ ನಂಗೇನು ಗೊತ್ತಪ್ಪ, ಮತ್ತು ನನ್ನ ಮಗ ಹಿಂಗೆ ಮಾಡ್ಬೇಕಂತ ಮಾಡಿದ್ದ, ಅದ್ರ ಸಂಬಂಧ ಇಸ್ಕೊಂಬಂದನಿ ಅಂತೇಳಿ ಹೇಳು. ಅನ್ನ ಆಮೇಲೆ ನಾ ಇಸ್ಕೋಬೇಕಂತ ಮಾಡಿದ್ದೆ ಅಂತಂದ್ರೆ ನಂಗೆ ಗೊತ್ತಿಲ್ಲಪ್ಪ ಇದು ವಿಚಾರ, ಮತ್ತು ಈಗ ಏನು ಮಾಡೋದು ಅನ್ನ. ಅವಾಗ ಇರ್ಲಿ ಬಿಡೋಣ ನೀನೇ ಇಟ್ಕೊ ಅಂತ ಅವನೇ ಅಂತಾನ. ನನ್ನ ಮಾತು ಕೇಳ್ರಿ, ಹೋಗ್ರಿ ಇಸ್ಕೊಂಬರ್ರಿ, ನಿಮ್ಮ ಮೇಲೆ ಬರಲ್ಲ ಆತ, ನಾನು ಮಾತಾಡ್ತೇನೆ. ನನ್ನ ಮುಂದೆ ಏನಾರ ಗೌರಿ ಅಂದ್ರೆ ಅಯ್ಯೋ ನಾನು ನಿನ್ನ ಮಾತಾಡ್ಕೊಂಡಿದ್ಯೋ, ನನ್ನ ಗಂಡ ಅವ್ರಿಗೇನು ಗೊತ್ತು, ಅವ್ರು ಇಸ್ಕೊಂಬಂದ್ಬಿಟ್ಟಿದ್ರು, ನನಗೂ ಗೊತ್ತಿಲ್ಲ, ನಾನು ನಿಂಗಲ್ಲನು ಐಡಿಯಾ ಕೊಟ್ಟೆಕಿ ಅಂತೇಳಿ ಹೇಳ್ತೇನೆ. ಅವಾಗ ಆಕಿನೂ ಬಾಯಿ ಮುಚ್ಕೊಂಡು ಸುಮ್ಮನೆ ಕಾಳ, ಹೋರಿ ಪಟ್ಟನ ಹೋರಿ ಹೋಗ್ರಿ.
ಅಪ್ಪ ಹೌದಪ್ಪ, ಮೊಬೈಲ್ ಶೋರೂಮ್ ತೆಗಿಬೇಕಂತ ಭಾಳ ಆಸೆ ಐತಿ ನನಗೂ. ಯಾಕಂದ್ರೆ ನನ್ನ ಕಡೆ ಸ್ವಲ್ಪ ದುಡ್ಡು ಐತಿ ಈಗ, ಇನ್ನೊಂದು ಸ್ವಲ್ಪ ಹೆಂಗಾರ ಮಾಡಿ ಮಾವನ ಮನ್ಯಾಗ ಅರೇ ಅರೇಂಜ್ ಮಾಡ್ತೀನಿ. ಆದರೂ ಅದನ್ನು ಕೇಳೋಕ್ಕೂ ಒಂಥರ ಸರಿನೇ ಅನ್ಸಲ್ಲ. ಅದಕ್ಕೆ ನಮ್ಮದೇ ಸ್ವಂತ ರೊಕ್ಕನೇ ಇದ್ರೆ ಭಾಳ ಚಲೋ ಅಲ್ಲಪ್ಪ. ಹೋಗಪ್ಪ, ಹೋಗಿ ಇಸ್ಕೊಂಬರ್ರಿ. ನಾವು ಒಂದು ಏನಾರ ಮಾಡ್ಬೇಕಲ್ಲಪ್ಪ, ಎಷ್ಟು ದಿನ ತಿಂಗ ಇರೋದು.
ಹೋಗ್ರಿ.
ಸರಿ ಆತು, ಹೋಗಿ ಕೇಳಿ ಇಸ್ಕೊಂಬರ್ತೀನಿ. ಸುಮ್ನೆ ನನ್ನ ಮ್ಯಾಲ್ ಬಂತಂದ್ರ ಮತ್ತೆ.
ಬರಲ್ಲ, ಏನು ಬರಲ್ಲ, ಪಟ ಪಟ ಹೋಗ್ರಿ, ಮಾತಾಡ್ರಿ, ರೊಕ್ಕ ಇಸ್ಕೊಂಡು ಬರ್ರಿ. ಒಂದು ಒಂದು ಎರಡು ಮೂರು ತಿಂಗಳು ಬಿಟ್ಟು ಕೊಡ್ತೀನಿ ಅಂತ ಹೇಳಿ, ಮ್ಯಾಗ ಬೇಕು ರೊಕ್ಕ ಬಡ್ಡಿ ಹಾಕಿ ಕೊಡ್ತೀನಿ ಅಂತ ಹೇಳಿ ಒಂದು ಎರಡು ರೂಪಾಯ್ದಂಗೆ ಇಸ್ಕೊಂಬರ್ರಿ, ಮೊದಲು ಇಸ್ಕೊಂಬರ್ರಿ ಅದನ್ನು. ಹಾಂ ಅಲ್ಲ ಲೆಕ್ಕದಂತ ಹಂಗೆ ಇಸ್ಕೊಂಬರ್ಬೇಕು, ಆದ್ರೂ ಪರವಾಗಿಲ್ಲ, ಒಟ್ಟು ಮ್ಯಾಗ ಒಂದು ಹತ್ತು ಇಪ್ಪತ್ತು ಸಾವಿರ ಹಾಕಿ ಕೊಟ್ಟರು ಅಡ್ಡಿಲ್ಲ, ಇಸ್ಕೊಂಬರ್ರಿ, ಮೊದಲು ಇಸ್ಕೊಂಬರ್ರಿ ಅದನ್ನು.
ಸರಿ, ನಿಮ್ ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ಕೆಳಗಂತೇಳಿ ಅವ್ರು ಮಾಡ್ತಾರ ಅಂತೇಳಿ ನೀ ಮಾಡಕ್ ಓಡಾಡ್ತೀಯ ತಗ. ಸರಿ, ಹೋಗಿ ಬರ್ತಂತಡಿ.
ಹಬ್ಬ ನನ್ನ ಜೀವಕ್ಕೆ ಈಗ ಸಮಾಧಾನ ಆತು. ಹಬ್ಬ ಇವರು ಒಪ್ಕೊಂತಾರ ಇಲ್ಲ ಅಂತ ಮಾಡಿದ್ದೆ ನಾನು. ಹಬ್ಬ ಒಪ್ಕೊಳ್ಳಕರ ಒಪ್ಕೊಂಡ್ರಲ್ಲ ಅಂತೂ ಇಂತೂ. ಶೋ ದೇವ್ರೆ.